ಹೆಂಗದ್ರಿ ಎಲ್ಲ ನಮ್ಮ ದೊಡ್ಡ ಮಂದಿ ಎಲ್ಲರೂ ಆರಾಮಿದ್ರಿ, ಮಸ್ತ್ ಇದ್ರಿ, ಫುಲ್ ಬೆಂಕಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ನಾನು ವಿತೌಟ್ ಮನಿ ಜರ್ನಿಗೆ ಕಾಲಿಟ್ಟು ಇವತ್ತಿಗೆ ಐದನೇ ದಿನ ಆಯಿತು. ನಿಮ್ಮೆಲ್ಲರ ಆಶೀರ್ವಾದದಿಂದ, ಎಲ್ಲ ಟ್ರಕ್ ಡ್ರೈವರು, ಬೈಕ್ ಸವಾರರ ಆಶೀರ್ವಾದದಿಂದ ನಾನು ಇವತ್ತು ಐದನೇ ದಿನ ಜರ್ನಿ ಮಾಡತ್ತೀನಿ. ಅದು ವಿತೌಟ್ ಮನಿ, ಒಂದು ರೂಪಾಯಿ ಇರಲಾರ್ದೆ. ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತೇ ಆದ ನಾ ಹೆಂಗೆ ಜರ್ನಿ ಮಾಡ್ಕೋತ ಹೊಂಟೀನಿ ಅಂತೇಳಿ. ಅದಕ್ಕೋಸ್ಕರ ನಾನು ಇವತ್ತ ಎಲ್ಲಿ ಉಳ್ಕೊಂಡಿನಿ ಅಂದ್ರೆ ನೀವೆಲ್ಲರೂ ಕೇಳ್ತಾ ಇದ್ರಿ, ಎಲ್ಲಿ ಉಳ್ಕೋತ್ರಿ, ಎಲ್ಲಿ ಊಟ ಮಾಡ್ತೀರಿ ಅಂತೇಳಿ. ಅದಕ್ಕೆ ನಾನು ಇವತ್ತು ಅದ್ರ ಬಗ್ಗೆ ಹೇಳ್ದಾಗ್ತೀನಿ ಈ ವಿಡಿಯೋ ಮೂಲಕ. ಅದ್ರ ಬಗ್ಗೆ ಹೇಳ್ಬೇಕಂತೇಳಿ ಅನ್ಕೊಂಡು ನಿಮ್ಮ ಮುಂದೆ ಬನ್ನಿರಿ, ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ ಹೋಗ್ತಾ. ನೋಡ್ರಿ, ನನ್ನ ಮುಖ ಯಾಕೆ ಹಿಂಗಾಗ್ಯದ ಅಂತಂದ್ರೆ, ನನಗೆ ಸ್ವಲ್ಪ ಈ ಟ್ರಾವೆಲಿಂಗ್ ಒಳಗೆ ಮೈ ಕೈ ನೋವಾಗ್ಯದ, ಸ್ವಲ್ಪ ಮೈ ಕೈ ತಲೆ ನುಸೋದು, ಆಮೇಲೆ ನೆಗಡಿ, ಕೆಮ್ಮ ಇವೆಲ್ಲನೂ ಫೇಸ್ ಮಾಡ್ಕೋತ ಹೊಂಟೀನಿ. ಯಾಕಂದ್ರೆ ಊರು ಊರಿಗೆ ಬರ್ ಬರ್ತಾ ಊರೂರಿಗೆ ಊರೂರಿಗೆ ಹೋಗಾಗ ನೀರು ಚೇಂಜ್ ಆಗ್ತಿರ್ತಾವೆ. ನೀರು ಚೇಂಜ್ ಆಗಿ ಸ್ವಲ್ಪ ನೆಗಡಿ ಬಂದದ. ಆಮೇಲೆ ಸ್ವಲ್ಪ ಜಿಡಿ ಜಿಡಿ ಮಳೆ. ನೋಡ್ರಿ ಇಲ್ಲಿ ಎಷ್ಟು ತಂಪು ವಾತಾವರಣ ಅದ. ನಮ್ಮ ಡಿಸ್ಟಿಕ್ ಹೋಲಿಸ್ಕೊಂಡ್ರೆ ಇಲ್ಲಿ ಸಿಕ್ಕಾಪಟ್ಟೆ ತಂಪು ವಾತಾವರಣ. ಹಾಗೆ ಜಿಡಿ ಜಿಡಿ ಮಳೆ ಆಗ್ತಿರ್ತದ. ಬೇರೆ ಬೇರೆ ಕಡೆ ಬೇರೆ ಬೇರೆ ಪದಾರ್ಥ ನೀರು ತಿಂದು ಕುಡಿದು ಸ್ವಲ್ಪ ಆರೋಗ್ಯದಾಗ ಏರ್ಪೇರಾಗ್ಯದ. ಹಾಗಾಗಿ ಸ್ವಲ್ಪ ಮುಖ ಹಿಂಗಾಗ್ಯದ, ಯಾರು ಬೇಜಾರು ಮಾಡ್ಕೊಬೇಡ್ರಿ. ನೋಡ್ರಿ, ನಾನು ಇವಾಗಿರುವಂಥದ್ದು ಒಂದು ಆಶ್ರಮದಲ್ಲಿದ್ದೀನಿ. ಅದು ಯಾವ ಆಶ್ರಮ ಅಂತಂದ್ರೆ ಜ್ಞಾನ ಯೋಗಾಶ್ರಮ ಅಂತೇಳಿ. ಬಿಜಾಪುರ ಜಿಲ್ಲೆಯಲ್ಲಿ ಹೆಂಗೆ ಸಿದ್ದೇಶ್ವರ ಸ್ವಾಮೀಜಿಗಳು ಜ್ಞಾನ ಯೋಗಾಶ್ರಮ ಇತ್ತು, ಇಲ್ಲೂ ಕೂಡ ಈ ಊರಲ್ಲಿ ಒಂದು ಜ್ಞಾನ ಯೋಗಾಶ್ರಮ ಅಂತೇಳಿ ಐತಿ. ಇಲ್ಲಿನೂ ಶ್ರೀಗಳು ಸೇಮ್ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳನ್ನೇ ಹೋಲಿಕೆ ಮಾ ಹೋಲಿಕೆ ಆಗ್ತಾರ. ಮತ್ತೇನೋ ಅವ್ರ ವಿಶೇಷತೆ ಅಂದ್ರೆ ಸೇಮ್ ಅವ್ರ ಥರನೇ ಚಟುವಟಿಕೆ ಆಗಲಿ, ಒಟ್ಟು ಅವರು ನಡೆದ ದಾರಿಯಲ್ಲೇ ಇವರು ಕೂಡ ನಡ್ಕೊಂಡು ಹೋಗ್ತಿದಾರ.
ಅಷ್ಟು ಅವರು ಸರಳತೆಯಿಂದ ಬದುಕ್ಲತ್ತಾರ ಇಲ್ಲಿ ಈ ಆಶ್ರಮದೊಳಗೆ. ನೋಡ್ರಿ, ನನಗೆ ವಿಡಿಯೋ ಮಾಡೋಕೆ ಅವಕಾಶ ಮಾಡಿ ಕೊಟ್ಟಿಲ್ಲ ಅವರು. ಸ್ವಚ್ಛ ಒಟ್ಟ ಬ್ಯಾಡ ಬೈದು ಒಂದು ಫೋಟೋ ತೆಗಿಬೇಡಪ್ಪ, ನೀ ಇರು, ಬೇಕಾದ್ರೆ ಇಲ್ಲೇ ಇರು, ಇಲ್ಲೇ ಉಳ್ಕೊ, ಎರಡು ದಿನ ಯಾಕೆ ಮೂರು ದಿನ ಇರು, ನಾಲ್ಕು ದಿನ ಇರು, ನಿನಗೆ ಯಾವಾಗ ಹೋಗ್ಬೇಕು ಅನ್ನಿಸ್ತದಲ್ಲ ಅವಾಗ ಹೋಗು. ಇಲ್ಲಿ ಆಶ್ರಮಕ್ಕೆ ಭಕ್ತರು ಬರ್ತಾರೆ, ಮತ್ತು ಇಲ್ಲಿ ಯಾರೂ ಕೂಡ ಇರಲ್ಲ. ಆ ವಿಡಿಯೋ ಮಾಡೋಕೆ ಹೋಗ್ಬೇಡ, ಫೋಟೋನು ತೆಗ್ಯಕ್ಕೆ ಹೋಗ್ಬೇಡ ಅಂತೇಳಿ ಹೇಳಿದ್ರು ಅವರು. ಆದರೂ ಅವ್ರು ಇವಾಗ ಆಚೆ ಹೋಗ್ಯಾರ. ಅದ್ರ ಸಲುವಾಗಿ ನಾನು ಇವಾಗ ವಿಡಿಯೋ ಮಾಡತ್ತೀನಿ ಇಲ್ಲಿದು. ನೋಡಿರಿ, ಅವರು ಕೂಡ ಸಿಕ್ಕಾಪಟ್ಟೆ ಸರಳತೆ ಮತ್ತು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಥರನೇ ಸ್ಪೀಚ್ ಮಾಡ್ತಾರೆ. ಅವರು ಪ್ರವಚನ ಆಗಲಿ, ಅವ್ರದ್ದು ಸ್ಪೀಚ್ ಆಗಲಿ ಎಲ್ಲ ಕೂಡ ಅವರೇ ಅವ್ರ ರೀತಿಯೇ ಐತಿ. ನಾನು ಕೂಡ ನೋಡೀನಿ, ಅದೇ ರೀತಿಯಾಗಿ ಸ್ಪೀಚ್ ಮಾಡ್ತಾರೆ. ಮತ್ತು ಈಗ ನೋಡ್ರಿ, ಇಷ್ಟೆಲ್ಲ ಈ ಪ್ರಕೃತಿ ನೋಡ್ರಿ, ಈಗ ಹೆಂಗೆ ಗಿಡ ಮರ ಹೆಂಗೆ ಬೆಳೆಸ್ಯಾರ ಅಂತೇಳಿ. ಈ ರೀತಿ ಬೆಳೆಸ್ಯಾರಂದ್ರೆ ನೀವೇ ಅರ್ಥ ಮಾಡ್ಕೊಂಬಿಡ್ರಿ. ಅವರಿಗೂ ಕ ಕೂಡ ಪ್ರಕೃತಿ ಬಗ್ಗೆ ಆಗಲಿ, ಗಿಡದ ಬಗ್ಗೆ ಆಗಲಿ ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ಪ್ರೀತಿ ಅದ. ಇಷ್ಟೆಲ್ಲ ಬೆಳೆಸ್ಯಾರ ಅವರು ನೋಡ್ರಿ. ಅದು ಅವರೇ ಸ್ವಂತ ವರ್ಕ್ ಮಾಡಿ, ಯಾರಿಗೂ ಕೂಡ ಭಕ್ತರೇ ಬಂದು ಸ್ವಲ್ಪ ವರ್ಕ್ ಮಾಡಿ ಹೋಗ್ತಾರೆ, ಕೆಲಸ ಮಾಡಿ. ಇಲ್ಲಾಂದ್ರೆ ಅವರೇ ಕೆಲಸ ಮಾಡ್ಕೋತಾರೆ, ಇಲ್ಲದ ಅವರೇ ಕೆಲಸ ಮಾಡ್ಕೋತಾರೆ. ಸೇಮ್ ಆಶ್ರಮದಾಗ ಶ್ರೀಗಳು ಹೆಂಗಿದ್ರಲ್ಲ, ಸೇಮ್ ಟು ಸೇಮ್ ಹಾಗೆ ಮಾಡ್ತಾರೆ ಸರ್ ಇವ್ರು ಶ್ರೀಗಳು. ಅದರ ಸಲುವಾಗಿ ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿ ಕೊಡಲಿಲ್ಲ ಅವರು. ಆದರೂ ಕೂಡ ಅವ್ರಿಗೆ ಗೊತ್ತಿಲ್ಲಾರ್ದೆ ವಿಡಿಯೋ ಮಾಡತ್ತೀನಿ, ಆಮೇಲೆ ರಿಕ್ವೆಸ್ಟ್ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿ ಯಾವುದೇ ಧೂಮಪಾನ ಆಗಲಿ, ಮದ್ಯಪಾನ ಆಗಲಿ, ಗುಟ್ಕ ಆಗಲಿ, ಕುಡ್ದವ್ರಾಗಲಿ, ಒಟ್ಟ ಹುಚ್ಚುಚ್ರಂಗೆ ಯಾರೂ ಬರಲ್ಲ. ಇಲ್ಲಿ ಇಲ್ಲಿ ಹೈವೇ ಇದಲ್ಲ, ಹೈವೇದು ಹೈವೇ ಮತ್ತು ಈ ಕಡೆ ಒಂದು ಊರಿಗೆ ರಸ್ತೆ ಹೋಗ್ತದ ನೋಡ್ರಿ. ನಾನು ಹಿಂದೆ ಕಾಣಿಸ್ಲತ್ತಲ್ಲ, ಅದು ಊರಿಗೆ ಹೋಗ್ತಾರೆ ರಸ್ತೆ. ಈ ರಸ್ತೆ ಒಳಗೆ ಯಾವುದೇ ಟ್ರ್ಯಾಕ್ಟರ್ಗಳಾಗಲಿ, ಯಾವುದೇ ವಾಹನಗಳಾಗಲಿ ಹಿಂಗೆ ಟೇಪ್ ಹಚ್ಚೋದು, ಹಾಡು ಹಚ್ಚೋದು ಮಾಡಂಗಿಲ್ಲ. ಮತ್ತು ಹೊರಗಡೆ ಹುಡುಗರು ಇನ್ನೇ ನೋಡಿದ್ರಲ್ಲ, ಕ್ಯಾಮ್ರಾ ಮುಂದೆ ಬಂದಿರಲ್ಲ, ಅವರು ಕೂಡ ಹೇಳಿದ್ರು, ಅಣ್ಣ ನೋಡೋಣ ಅಪ್ಪಾಜಿಗಳು ಅದಾರೋ ಇಲ್ಲೋ ನೋಡು, ಅವ್ರಿದ್ರಂದ್ರೆ ನಿನ್ನ ಮೊಬೈಲೇ ಕಸ್ಕೊಂಡು ಕಳಿಸ್ತಾರೆ ಅವರು, ನಿಂಗಂತೂ ವಿಡಿಯೋ ಮಾಡೋಕ್ಕೂ ಅವಕಾಶ ಮಾಡಿಕೊಡಲ್ಲ, ಬರೀ ಫೋನ್ ತೆಗೆಸ್ಕೊಡಲ್ಲ. ಇಲ್ಲಿ ಹೊರಗೆ ನಾವು ಹಾಡು ಹಚ್ಕೊಂಡು ಕೂತಿದ್ವಿ ಅಂದ್ರೆ ಫೋನ್ ಕಸ್ಕೊಂಡು ಕಳಿಸ್ತಾರೆ ಅವರು, ನೋಡೋಣ ಹುಷಾರ್ಲಿ ಅಂತಂದರು. ಆಯ್ತಪ್ಪ ರಿಕ್ವೆಸ್ಟ್ ಮಾಡ್ಕೊತೀನಿ ಅಂತೇನೆ ಏನೋ ಹೇಳಿ ಮಾಡತ್ತೀನಿ. ನೋಡಿರಿ, ಇವರು ಎರಡನೇ ಸಿದ್ದೇಶ್ವರ ಸ್ವಾಮೀಜಿಗಳು. ಇವತ್ತು ಅವ್ರ ಬಗ್ಗೆ ಹೇಳತ್ತೀನಿ ನೋಡ್ರಿ. ಆಶ್ರಮನೂ ಎಷ್ಟು ಚಂದದ, ನೀವು ಬ ನೀವು ಬಂದ್ರು ಭೀ ಉಳ್ಕೋಬೋದು. ನೀವು ಏನಾದರೂ ಭೀ ಗದಗ ಬಂದ್ರೆ, ಗದಗ ಬಂದ್ರಂದ್ರೆ ಈ ಗದಗಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಆಯ್ತಿದ್ದು. ಬಂದು ಭಾಳ ಅಂದ್ರೆ ಭಾಳ ಪ್ರಶಾಂತ ವಾತಾವರಣ, ಯಾರೂ ನಿಮಗೆ ಡಿಸ್ಟರ್ಬ್ ಮಾಡಲ್ಲ. ಭಾಳ ಒಂದು ಎಂಟು ನೀವು ನಿಮ್ಮ ಮನಸ್ಸಿಗೆ ಬಂದಲ್ತನ ಇರ್ಬೋದು ಇಲ್ಲಿ.
ಅಷ್ಟು ಮಸ್ತ್ ಅದಿಲ್ಲಿ ಆಶ್ರಮ. ಅದಕ್ಕೋಸ್ಕರ ನಾನು ಇಲ್ಲೇ ಸ್ಟೇ ಆಗ್ಬಿಟ್ಟೆ ನೋಡ್ರಿ. ಇದೇ ಮಾಡ್ದಾಗ ನಿನ್ನೆ ನೈಟ್ ಊಟ ಮಾಡಿಕೊಂಡು ಇವತ್ತು ಬೆಳಗ್ಗೆ ನಾಷ್ಟ ಮಾಡಿ ಚಹಾ ಕುಡ್ದು ಬಿಸ್ಕಿಟ್ ತಿಂದು, ಸ್ವಲ್ಪ ಹುಷಾರಿಲ್ಲ ನಾನು, ಬಿಸ್ಕಿಟ್ ಗಿಸ್ಕಿಟ್ ತಿಂದು ಟ್ಯಾಬ್ಲೆಟ್ ತೊಗೊಂಡು ಇವಾಗ ವಿಡಿಯೋ ಮಾಡತ್ತೀನಿ ರೆಡಿಯಾಗಿ. ನೋಡಿರಿ, ನೀವು ಯಾರಾದರೂ ಈ ಕಡೆ ವಿಸಿಟ್ ಕೊಟ್ಟಿದ್ರೆ ಗದಗ ಸೈಡ ಆಗಲಿ ಕೊಪ್ಪಳ ಆಗಲಿ ಈ ಕಡೆಲ್ಲ ಬಂದ್ರಂದ್ರೆ ಸಮೀಪ ಆಗ್ತದೆ ಆಶ್ರಮ. ಮೇನ್ ರೋಡಿಗೆ ಅದ, ಮೇನ್ ರೋಡಿಗೆ ಅದ. ನೋಡಿ, ಈ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಶ್ರೀಗಳು ಇಲ್ಲಿರ್ತಾರ. ಅದೇ ರೀತಿಯಾಗಿ ಜ್ಞಾನ ಯೋಗಾಶ್ರಮದ ಶ್ರೀಗಳು, ಬಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿಗಳು ಇಲ್ಲಿ ನಾಲ್ಕೈದು ಬಾರಿ ಬಂದಿದ್ದಾರೆ. ಮತ್ತು ಕೆಲವು ಸಲ ತಿಂಗಳಾನುಗಟ್ಟಲೆ ಪ್ರವಚನ ಕೂಡ ಮಾಡಿ ಹೋಗಿದ್ದಾರೆ ಇಲ್ಲಿ. ನೋಡಿ, ಇವಾಗ ಇಲ್ಲಿನ ಜ್ಞಾನ ಯೋಗಾಶ್ರಮದ ಅಜ್ಜರು, ಶ್ರೀಗಳು, ಎರಡನೇ ಸಿದ್ದೇಶ್ವರ ಸ್ವಾಮೀಜಿಗಳು ಅವರ ಪ್ರವಚನ ಕೇಳ್ರಿ, ಹೆಂಗೈತೆ ಅಂತೇಳಿ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನೋಡಿ ಕೇಳ್ರಿ ಸರ್.
ಮನುಷ್ಯ ಒಂದಿಷ್ಟು ತಿಳ್ಕೊಂಡ್ರೆ ನಾವು ಎಷ್ಟು ಸಂತೋಷವಾಗಿರ್ತೀವಿ. ಇವಕ್ಕೇನು ಹಿಂಗ ಬರದಾರನ, ಹಿಂಗ ನೀರು ಕುಡಿ ಅಂತ ಯಾರ ಹೇಳಿದ್ದಾರೆ? ಯಾವ ಪ್ರಾಣಿಗಳಿಗೆ ಹಿಂಗ ನೀರು ಕುಡಿ ಅಂತ ಹೇಳುತ್ತಾರೆ? ಹೇಳೋದಿಲ್ಲ. ಮತ್ತು ಅವಕ್ಕೆ ಜ್ಞಾನ ಅದ ಅಂತ ಅವ ಹಂಗದಾವ, ಜ್ಞಾನ ಇಲ್ಲದ್ದು ಹಿಂಗದ. ಇಷ್ಟ ವ್ಯತ್ಯಾಸ. ಹೌದಿಲ್ಲ? ಅವು ತಿಳುವಳಿಕೆದಾವ, ಕೆಡಿಸಬಾರದು. ಇವು ಏನಿಲ್ಲ, ಹಂಗ ಹೋಗುದ ಹೋಗುದ ಕಲಕ್ ಹಿಡಿಸಿ ಹೋಗಿಬಿಡೋದು. ಎಲ್ಲನೂ ಅಲ್ಲೇ ಕುಡಿತಾವ. ನೀರ ಅದ, ನೀರದ ನೀರೇನಾರ ಹೇಳ್ತದ ಏನ್? ನೀನ ಈ ಜಾತಿ ದನ ಅದಿಯ, ನೀ ಈ ಜಾತಿ ಪಕ್ಷದಿಯ, ನೀ ಈ ಜಾತಿ ಪ್ರಾಣಿದಿಯ ಅಂತ ನೀರು ಹೇಳೋದಿಲ್ಲ. ಅದು ನೀರು ಹೇಳ್ತದ, ನೀನ್ ಎಷ್ಟು ಕಲಕ ಮಾಡಿದ್ರು ಮತ್ತ ನಾ ತಿಳಿ ಆಗವಳೆ. ನೀರಿನ ಗುಣಧರ್ಮ ಹೇಗದ ತಿಳಿ ಆಗೋದದ. ಎಷ್ಟು ಕಲ ಕೆಡಿಸಿದ್ರಾರ ಏನೋ, ಎಷ್ಟು ಕೆಡಿಸಿದ್ರಾರ ಏನೋ, ಮತ್ತು ನಾ ತಿಳಿ ಆಗೋದ. ಹಂಗ ಮನಸ್ಸು ಹೆಂಗಿರಬೇಕು ಅಂದ್ರ ನೀರಿನಂಗ ತಿಳಿ ಆಗೋದು.
ನೋಡಿ, ಸೇಮ್ ಟು ಸೇಮ್ ಸಿದ್ದೇಶ್ವರ ಸ್ವಾಮೀಜಿಗಳ ಥರನೇ ಸ್ಪೀಚ್ ಮಾಡ್ತಾರ. ಅದೇ ಥರ ಇಲ್ಲಿ ಕಸ ತೆಗಿತಿರುವ ಅಜ್ಜಿಯರು ಯಾರಪ್ಪ ಅಂತಂದರೆ, ಈ ಒಂದು ಜ್ಞಾನ ಯೋಗಾಶ್ರಮ ಕಟ್ಟಲು ಭೂದಾನವನ್ನು ಮಾಡಿದ ಅಜ್ಜಿ ನೋಡಿ, ಎರಡು ಎಕರೆ ಫ್ರೀಯಾಗಿ ದಾನ ಮಾಡಿ ಯಾವುದೇ ಆಪೇಕ್ಷಣೆ ಇಲ್ಲದೆ ಇದೇ ಆಶ್ರಮದಲ್ಲಿ ಕೆಲಸ ಮಾಡ್ತಿರ್ತಾರೆ, ಸೇವೆ ಮಾಡ್ತಿರ್ತಾರೆ. ಅಜ್ಜರ್ದು ಮತ್ತು ಗುರುಗಳದು ಇಲ್ಲೇ ಸೇವೆ ಮಾಡ್ಕೋತ ಇಲ್ಲೇ ಅತಿ ಹೆಚ್ಚು ಸಮಯ ಕಳೀತಾರ. ಇವರಿಗೆ ಕಲಿಯುಗದ ಶಬರಿ ಅಂದರೂ ಕೂಡ ತಪ್ಪಾಗಲಕ್ಕಿಲ್ಲ ನನ್ನ ಪ್ರಕಾರ. ಯಾಕಂದರೆ ನಿಷ್ಕಲ್ಮಶವಾದ ಪ್ರೀತಿ ಭಕ್ತಿ ಅಪಾರ ಪ್ರಮಾಣದಲ್ಲಿ ಐತಿ ಇವರಿಗೆ. ಅಜ್ಜಿಯ ಕತೆ ಒಂದಾದರೆ ಇಲ್ಲಿರುವಂಥ ಈ ಅಣ್ಣರ ಕತೆನೇ ಬೇರೆ. ಇವರು ಮೊಹಮ್ಮದ್ ಅಣ್ಣ ಅಂತೇಳಿ. ಇವರು ದಿನನಿತ್ಯ ಇಲ್ಲಿರುವಂತಹ ಸ್ವಾಮೀಜಿಗಳಿಗೆ ಬೆಳಿಗ್ಗೆ ನಾಷ್ಟ ಮತ್ತು ರಾತ್ರಿ ಊಟ ತಂದು ಕೊಡುವ ವ್ಯವಸ್ಥೆ ಇವರದ್ದೇ. ಇವರು ಊರಲ್ಲಿರುವ ಭಕ್ತರು ಸ್ವಾಮೀಜಿಗಳಿಗೆ ನಾಷ್ಟ ಊಟವನ್ನು ಕಳಿಸುವ ವ್ಯವಸ್ಥೆ ಮಾಡ್ತಾರೆ. ಇವರು ಪ್ರತಿನಿತ್ಯ ಅದನ್ನು ತಂದು ಕೊಟ್ಟು ಹೋಗ್ತಿರ್ತಾರೆ. ಇವರನ್ನು ಮತ್ತು ಇಲ್ಲಿ ಯಾವುದಾದ್ರೂ ಕೆಲಸ ಇದ್ದರೆ ಅಜ್ಜರ ಜೊತೆ ಜೊತೆಯಲ್ಲೇ ಮಾಡ್ತಿರ್ತಾರೆ. ಇವರೇ ಅಲ್ಲ, ಸಾಕಷ್ಟು ಜನ ಕೂಡ ಮಾಡ್ತಾರೆ. ಇವರನ್ನು ಕಲಿಯುಗದ ಶರೀಫ, ಶಿಶುನಾಳ ಶರೀಫ ಅಂತಲೇ ಕರಿಬೋದು. ಅಂದರೆ ಯಾವುದೇ ಭೇದ ಭಾವ ಇಲ್ಲದೆ ಸೇವೆ ಮಾಡ್ತಿರ್ತಾರಲ್ಲ, ಅದ್ರ ಸಲುವಾಗಿ. ಇಲ್ಲಿ ಯಾಕೆ ಈ ಥರ ಅಡ್ಡಾಡತ್ತಾರಪ್ಪ ಅಂತಂದ್ರೆ ಕೋತಿ ಹೊಡ್ಲತ್ತಾರ ಇವ್ರು ಬೆಳಿಗ್ಗೆ ಬೆಳಿಗ್ಗೆ. ಅಂದರೆ ಸಾಕಷ್ಟು ಗಿಡ ಮರಗಳದಾವಲ್ಲ, ತೆಂಗಿನ ಗಿಡ, ಕೋತಿಗಳು ತಮ್ಮ ಚೇಷ್ಟೆ ತೋರಿಸೇ ಬಿಡ್ತಾವ. ಅದ್ರ ಸಲುವಾಗಿ ಓಡಾಡಿ ಕೋತಿಗಳನ್ನು ಹೊಡಿಲತ್ತಾರ, ಓಡಿಸ್ಲತ್ತಾರ. ನಾವಂತೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳನ್ನು ನೋಡೋಕ್ಕಾಗಲಿಲ್ಲ, ಆದ್ರೆ ಎರಡನೇ ಸಿದ್ದೇಶ್ವರ ಸ್ವಾಮೀಜಿಗಳನ್ನು ನಾವು ನೋಡ್ಬೋದು. ಸೇಮ್ ಅವ್ರ ರೀತಿನೇ ಅದಾರ, ಅವ್ರ ಹೋಲಿಕೆ ಮತ್ತು ಅವ್ರ ಥರನೇ ವಸ್ತ್ರಧಾರಿಗಳು, ಅವ್ರ ರೀತಿನೇ ಸ್ಪೀಚ್ ಆಗಲಿ ಎಲ್ಲ ಕೂಡ ಅವ್ರ ಶಿಷ್ಯರೇ ಇವರು. ನೀವು ಫೋಟೋ ನೋಡಿರಲ್ಲ, ಗೊತ್ತಾಗ್ಬಿಡ್ತದ. ಅದಕ್ಕೆ ಎರಡನೇ ಸಿದ್ದೇಶ್ವರ ಸ್ವಾಮೀಜಿಗಳ ಆಶ್ರಮ ಹಿಂಗೈತೆ ನೋಡ್ರಪ್ಪ. ಇಲ್ಲಿ ಬಂದ್ರಂದ್ರೆ ಒಂದ್ಸಲ ಭೇಟಿ ಕೊಡ್ರಿ. ಗದಗ ಏನಾದರೂ ಬಂದ್ರೆ ಗದಗಿಂದ ಒಂದು ಹತ್ತೊಂಬತ್ತು ಕಿಲೋಮೀಟ್ರ್ ಆಗ್ತದ. ಬಂದು ಆರಾಮಾಗೆ ಇದ್ದೋಗ್ರಿ. ಇವ್ರ ಬಗ್ಗೆ ನಾನು ಲೊಕೇಶನ್ ತಿಳಿ ಲೊಕೇಶನ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ದಾಗ ಡಿಸ್ಕ್ರಿಪ್ಷನ್ದಾಗ ನಾನು ಲೊಕೇಶನ್ ಹಾಕಿರ್ತೀನಂತ. ಆ ಲೊಕೇಶನ್ ಮೂಲಕ ನೀವು ಬರ್ಬೋದು. ಅಥವಾ ನನಗೆ ಯಾರಾದರೂ ಬರ್ತೀರಂದ್ರೆ ಒಂದು ಕಮೆಂಟ್ಸ್ ಮಾಡಿರಿ, ನಾನು ನಿಮಗೆ ಅಡ್ರೆಸ್ ತಿಳಿಸ್ಕೊಡ್ತೀನಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.